ಶಾಸಕರಿಗೆ ಯೋಗ್ಯತೆ ಇದ್ದರೆ, ಅವ್ರಿಗೆ ಯೋಗ್ಯತೆ ಇದ್ದರೆ ಆ ಸರ್ಕಾರಿ ಆಸ್ಪತ್ರೆಗೆ ಇಬ್ಬರು ಡಾಕ್ಟರ್ ಹಾಕ್ಸಿ ಅಂತ ನಾವು ಪ್ರತಿಭಟನೆ ಮಾಡಿದ್ದು. ಆ ಯೋಗ್ಯತೆ ಶಾಸಕರಿಗಿಲ್ಲ. ಬಡಪಾಯಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ನೀವು ಮಾಡಿಸ್ತಾ ಇದ್ದೀರ ಅಧಿಕಾರಿಗಳ ಮುಖಾಂತರ.
ಯಾವುದಕ್ಕೂ ಸಮರ್ಪಕ ಉತ್ತರ ಇಲ್ಲದೆ ತಹಶೀಲ್ದಾರರು ಪ್ರಾರಂಭದಲ್ಲಿ ನೀವು ಮಾಧ್ಯಮ ಮಿತ್ರರು ನೋಡಿದಿರಿ, ಬಡಬಡಿಸಿದ್ದಾರೆ. ಅವರಿಗೆ ಯಾವುದೇ ದಾಖಲಾತಿಗಳಿಲ್ಲ. ಆ ದಾಖಲಾತಿಗಳಿಲ್ಲದೆ ಅವರು ಸೀದಾ ಎ ಸಿ ಅವ್ರ ಮುಖ ನೋಡಿದ್ದಾರೆ. ಇಷ್ಟು ಜನರ ಜೀವನವನ್ನು ಇವತ್ತು ಶೃಂಗೇರಿಯ ದಂಡಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರು ಇಷ್ಟೂ ಜನ ಸೇರಿಕೊಂಡು ಇವತ್ತು ಇಷ್ಟೂ ಜನರ ಬದುಕನ್ನು ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡಿಕೊಂಡು ಆ ಮಕ್ಕಳು, ಮಹಿಳೆಯರ ಮೇಲೆ, ಇಲ್ಲಿ ವಯಸ್ಸಾದವ್ರ ಮೇಲೆ, ಇಲ್ಲಿ ತಲತಲಾಂತರದಿಂದ ಬದುಕ್ತಾ ಇದ್ದವರನ್ನ ಎತ್ತಿ ರಸ್ತೆಗೆ ಬಿಸಾಡಿ ಆಸ್ಪತ್ರೆಗೆ ಸೇರಿಸುವಂಗೆ ಕೂಡ ಮಾಡಿದ್ದಾರೆ.
ಈ ಘಟನೆ ಎಲ್ಲ ತಾವೆಲ್ಲ ವೀಕ್ಷಣೆ ಮಾಡಿದ್ರಿ. ಇದು ಎಷ್ಟೋ ಜನ ಬಡಪಾಯಿಗಳು, ಕೂಲಿ ಕಾರ್ಮಿಕರು ಒಂದು ಒಂದು ವೃತ್ತಿನ ಮಾಡ್ಕೊಂಡು ಅವರ ಜೀವನ ನಡೆಸ್ತಾ ಇದ್ರು. ಮಕ್ಕಳನ್ನು ಓದಿಸೋದಿರ್ಬೋದು, ಅವರ ಒಂದು ಆ ತಂದೆ ತಾಯಿನ ಸಾಕುವಂಥ ಪರಿಸ್ಥಿತಿ ಇತ್ತು. ನಲವತ್ತೈವತ್ತು ವರ್ಷದಿಂದ ನಾನು ನಾನು ಚಿಕ್ಕ ಹುಡುಗ ಇದ್ದರಿಂದ ನಾನು ನೋಡಿರ್ತಕ್ಕಂಥ ಜಾಗ ಇದು ಹೀಗಿತ್ತು. ಇವರಿಗೆ ಏಕಾಏಕಿ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡ್ತಾರೆ ಅಂತೇಳಿ ಆ ಆದೇಶ ಎಲ್ಲಿದೆ ಅಂತ ಕೇಳಿದ್ರೆ ಇವ್ರ ಹತ್ರ ಇಲ್ಲ ಈಗ ನೋಡೋ ತನಕ. ಈ ರೀತಿ ಮಾಡಿದ ದೌರ್ಜನ್ಯ ಮಾಡ್ತಕ್ಕಂಥದ್ದು ಇಲಾಖೆ ಅಧಿಕಾರಿಗಳಿಗೆ ಧಿಕ್ಕಾರ ಇರಲಿ ಅಂತ ನಾನು ಹೇಳ್ತೀನಿ. ಹಾಗೆ ಶಾಸಕರಿಗೆ ಯೋಗ್ಯತೆ ಇದ್ದರೆ, ಅವ್ರಿಗೆ ಯೋಗ್ಯತೆ ಇದ್ದರೆ ಆ ಸರ್ಕಾರಿ ಆಸ್ಪತ್ರೆಗೆ ಇಬ್ಬರು ಡಾಕ್ಟರ್ ಹಾಕ್ಸಿ ಅಂತ ನಾವು ಪ್ರತಿಭಟನೆ ಮಾಡಿದ್ದು. ಆ ಯೋಗ್ಯತೆ ಶಾಸಕರಿಗಿಲ್ಲ. ಈ ರೀತಿ ಒಂದು ಬಡಪಾಯಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಮುಂದೆ ಇದ್ರ ಪ್ರತಿಫಲನ ಅವ್ರು ಖಂಡಿತ ಅನುಭವಿಸ್ತಾರೆ. ಇವತ್ತು ಬೆಳಿಗ್ಗೆ ಒಬ್ಬ ಎಕ್ಸ್ ಸರ್ವಿಸ್ ಮ್ಯಾನ್ ಅಪ್ಪಚಾರು ಅಂತ ಮೇಲ್ಗಟ್ಟು ಅವ್ರು ನನಗೆ ಫೋನ್ ಮಾಡ್ತಾರೆ, ನನ್ನ ಹೆಂಡ್ತಿಗೆ ತುಂಬ ಸೀರಿಯಸ್ ಇದೆ, ಚೂರೊಂದು ಆಂಬುಲೆನ್ಸ ಒನ್ ಏಟ್ ಏಟ್ ಅವ್ರು ಕಳಿಸಿ ಅಂತೇಳಿ. ನಾನು ಡಾಕ್ಟ್ರಿಗೆ ಫೋನ್ ಮಾಡಿ ಒಂದು ಆಂಬುಲೆನ್ಸ್ ಕಳಿಸಿ ಡಾಕ್ಟ್ರೆ, ಸೀರಿಯಸ್ ಇದೆ, ಹೀಗೆ ಅವ್ರನ್ನ ಮಣಿಪಾಲಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ ಅಂತ ಹೇಳಿದೆ. ಡಾಕ್ಟ್ರ್ ಹೇಳ್ತಾರೆ, ಇಲ್ಲಿ ಎಲ್ಲ ಇದು ಇದಾಗ್ತದೆ, ಈ ಅಧಿಕಾರಿಗಳೆಲ್ಲ ನಮಗೆ ಫೋನ್ ಮಾಡಿ ಹಿಂಗೆ ಆಂಬುಲೆನ್ಸ್ ಇಲ್ಲಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ ಅಂತ. ಆ ನಂತರದಲ್ಲಿ ಧನ್ವಂತರಿ ಆಸ್ಪತ್ರೆಯ ಆಂಬುಲೆನ್ಸಿಗೆ ಹೇಳಿ ಆಂಬುಲೆನ್ಸ್ ಹೋಗಿ ಅವ್ನು ಕರ್ಕೊಂಬಂದು ಮಣಿಪಾಲಿಗೆ ಕರ್ಕೊಂಡೋಗಿ ಪರಿಸ್ಥಿತಿ ಇದೆ. ಅವನೊಬ್ಬ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದಾನೆ, ಅವನ ಗಂಡ. ಈ ತಾಕತ್ತು ಶಾಸಕರಿಗೆ ಬೇಕು. ವಿಧಾನಸಭೆಯಲ್ಲಿ ಮೇಜ್ ಕುಟ್ಟಿ ಹೆದರಿಸಿ ಹೆಲ್ತ್ ಮಿನಿಸ್ಟ್ರಿಗೆ ಹೇಳಿ ಇಬ್ಬರು ತಜ್ಞ ವೈದ್ಯರನ್ನ ಹಾಕಿದ್ರೆ ಸಾಕಿತ್ತಿವರು. ಆ ಯೋಗ್ಯತೆ ಇಲ್ಲ ಇವರಿಗೆ. ಇದು ಬಿಟ್ಬಿಟ್ಟು ಬಡಪಾಯಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ನೀವು ಮಾಡಿಸ್ತಾ ಇದ್ದೀರ ಅಧಿಕಾರಿಗಳ ಮುಖಾಂತರ. ಇದು ಹೆಚ್ಚು ದಿನ ನಿಮ್ಗೆ ನಡೆಯಲ್ಲ. ಅಲ್ಲಿ ಇದೊಂದು ತುಂಬ ಕೆಟ್ಟ ಕೆಲಸನ ನೀವು ಮಾಡಿಸಿದ್ರೆ ಅಧಿಕಾರಿಗಳ ಮುಖ ಮುಖೇನ, ಇದು ಮುಂದೆ ಇದರ ಪರಿಣಾಮನ ನೀವು ಎದುರಿಸ್ತೀರಿ ಖಂಡಿತ ಮುಂದಿನ ದಿನಗಳಲ್ಲಿ. ನೀವು ಈ ರೀತಿ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ.
ಬಹುಶಃ ಎಲ್ಲರೂ ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ನಾವೆಲ್ಲರೂ ನೋಡಿದ್ದೇವೆ.
ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಎನ್ ಆರ್ ಪುರದ ವಕೀಲರು ಕೆ ಪಿ ಸುರೇಶ್ ಕುಮಾರ್ ಅವರು ಬಂದು ಈ ಸ್ಥಳದಲ್ಲಿ ಇಲ್ಲಾಗಿರ್ತಕ್ಕಂಥ ನಮ್ಮ ಏನು ಈ ತುಂಬ ವರ್ಷಗಳಿಂದ ವ್ಯಾಪಾರ ಮಾಡ್ಕೊಂಡು ಬಂದಿರತಕ್ಕಂಥ ಈ ಬಂಧುಗಳಿಗೆ ಏನು ಅನ್ಯಾಯ ಆಗ್ತಾಯಿದೆ ಇದನ್ನು ಪ್ರಶ್ನೆ ಮಾಡಿ ಬೆಳಿಗ್ಗೆಯಿಂದ ನಾವು ತಹಶೀಲ್ದಾರರಲ್ಲಿ ಮತ್ತು ಎ ಸಿ ಅವರಲ್ಲಿ ಭಾಳ ಸ್ಪಷ್ಟವಾಗಿ ಕಾನೂನುಬದ್ಧವಾಗಿ ಯಾವ್ಯಾವ ದಾಖಲಾತಿಗಳು ಬೇಕು, ಇದನ್ನು ಇಷ್ಟು ಅರವತ್ತು ಎಪ್ಪತ್ತು ವರ್ಷದಿಂದ ಜೀವನ ಕಟ್ಕೊಂಡು ಬಂದು ಇರ್ತಕ್ಕಂಥ ವ್ಯಕ್ತಿಗಳನ್ನು ಏಕಾಏಕಿ ತೆರವು ಮಾಡುವಂಥ ಸಂದರ್ಭದಲ್ಲಿ, ಅವರನ್ನು ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿಯ ಸರಿಯಾದ ದಾಖಲಾತಿ ಇದೆಯಾ, ನೀವು ಇದನ್ನು ಯಾಕೆ ತೆರವು ಮಾಡ್ತಾ ಇದ್ದೀರಾ, ಕೋರ್ಟಲ್ಲಿ ಏನು ಆದೇಶ ಇದೆ ನಿಮಗೆ ಅಂತೇಳಿ ಎಲ್ಲ ದಾಖಲಾತಿಗಳನ್ನು ನಾವು ಕೇಳಿದಾಗ ಯಾವುದಕ್ಕೂ ಸಮರ್ಪಕ ಉತ್ತರ ಇಲ್ಲದೆ ತಹಶೀಲ್ದಾರರು ಪ್ರಾರಂಭದಲ್ಲಿ ನೀವು ಮಾಧ್ಯಮ ಮಿತ್ರರು ನೋಡಿದಿರಿ, ಬಡಬಡಿಸಿದ್ದಾರೆ. ಅವರಿಗೆ ಯಾವುದೇ ದಾಖಲಾತಿಗಳಿಲ್ಲ. ಆ ದಾಖಲಾತಿಗಳಿಲ್ಲದೆ ಅವರು ಸೀದಾ ಎ ಸಿ ಅವ್ರ ಮುಖ ನೋಡಿದ್ದಾರೆ, ಅವ್ರ ಹತ್ರ ದಾಖಲಾತಿಗಳನ್ನ ಕೊಡೋಕ್ಕಾಗದೆ. ಎ ಸಿ ಅವರು ಬಂದು ನಮಗೆ ಒಂದು ದಾಖಲಾತಿಯನ್ನು ಕೊಟ್ಟರು, ಹೈಕೋರ್ಟಿನ ಏನು ಆದೇಶದ ಪ್ರತಿ ಅಂತೇಳಿ. ಇಂಗ್ಲೀಷ್ ಬಲ್ಲಂತ ನಮ್ಮ ವಕೀಲರು ಅದನ್ನು ಸಂಪೂರ್ಣವಾಗಿ ಓದಿ ಹೇಳಿದರು, ಇದರಲ್ಲಿ ಎಲ್ಲೂ ಕೂಡ ಇದನ್ನು ತೆರವು ಮಾಡಬೇಕು ಅಂತೇಳಿ ಯಾವ ಆದೇಶನೂ ಇಲ್ಲ, ಇದನ್ನು ತೆರವು ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ, ಇದಕ್ಕಿನ್ನು ನೀವು ಈ ಕ ಏನು ಕೆಳಗಿನ ಕೋರ್ಟಿಗೆ, ಡಿಸ್ಟಿಕ್ ಕೋರ್ಟಿಗೆ ಹೋಗಿ ಅಂತೇಳಿ ಆದೇಶ ಇದೆ ಅಂತೇಳಿ ಹೇಳಿದರು. ಆದರೆ ಡಿಸ್ಟಿಕ್ ಕೋರ್ಟಿಗೆ ಹೋದಾಗ ನಮ್ಮ ಇಲ್ಲಿಯ ವ್ಯಾಪಾರಸ್ಥರು ಡಿಸ್ಟಿಕ್ ಕೋರ್ಟ್ನಲ್ಲಿ ಆ ಬೆಂಚ್ನಲ್ಲಿ ಜಡ್ಜ್ ಇಲ್ಲ. ಇಪ್ಪತ್ತ್ಮೂರನೇ ತಾರೀಕು ತನಕ ಅದು ಮುಂದೋಗಿದೆ. ಆ ಇಪ್ಪತ್ತ್ಮೂರನೇ ತಾರೀಕು ತನಕ ಅವಕಾಶ ಕೊಡಿ, ಅಲ್ಲಿವರೆಗೆ ಯಾವ ರೀತಿ ಆದೇಶ ಆಗುತ್ತೆ, ಅಲ್ಲಿ ಯಾವ ರೀತಿಯ ಆದೇಶಕ್ಕೆ ನಾವು ನ್ಯಾಯಾಲಯದ ಆದೇಶಕ್ಕೆ ತಲೆ ಬಾಗ್ತೀವಿ, ಹೈಕೋರ್ಟ್ ನೂರಕ್ಕೆ ನೂರು ಇದರಲ್ಲಿ ಇದನ್ನು ತೆರವು ಮಾಡಿಸಿ ಅಂತೇಳಿ ಏನು ಯಾವ ಕೋರ್ಟ್ ಆದೇಶ ಇಲ್ಲ, ಅವು ಯಾವುದೂ ಇಲ್ಲದೆ ನೀವು ಇದನ್ನು ತೆರವು ಮಾಡಬಾರ್ದು, ಇಪ್ಪತ್ತ್ಮೂರನೇ ತಾರೀಕು ತನಕ ಅವಕಾಶ ಕೊಡಬೇಕು ಅಂತೇಳಿ ಪ್ರಬಲವಾಗಿ ಕೇಳಿದ್ವಿ. ಇಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರ ಮಕ್ಕಳು, ಮ ತಾಯಿಯಂದರು, ವಯಸ್ಸಾದವರು, ನಾಳೆ ಏನು ಅಂತೇಳಿ ದಿಕ್ಕು ಗೊತ್ತಿಲ್ಲದಿರ್ತಕ್ಕಂಥ ವ್ಯಕ್ತಿಗಳು ಅಂಗಲಾಚಿ ಬೇಡಿದರು ತಹಶೀಲ್ದಾರರು ಮತ್ತು ಎ ಸಿಯನ್ನು, ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು. ಅವರಿಗೆ ಬಹುಶಃ ಯಾವ ದಾಖಲಾತಿಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಕೊನೆಯವರೆಗೂ. ನಾವು ಇದನ್ನು ತೆರವು ಮಾಡ್ತಿದ್ದೀವಿ, ನಾವು ಇದಕ್ಕೆ ನೀವು ಕೋಆಪ್ರೇಟ್ ಮಾಡಿ, ನಾವು ಇದಕ್ಕೆ ಆ ನ್ಯಾಯಾಲಯದ ಆದೇಶನ ಏನು ಪಾಲಿಸ್ತಾ ಇದ್ದೀವಿ ಅಂತ ಕೊನೆಯವರೆಗೂ ಹೇಳಿದ್ರು ಬಿಟ್ಟರೆ ಯಾವುದೇ ಸ್ಪಷ್ಟವಾದಂಥ ದಾಖಲಾತಿಯನ್ನು ಕೊಡದೆ ಇಷ್ಟು ಜನರ ಜೀವನವನ್ನು ಇವತ್ತು ಶೃಂಗೇರಿಯ ದಂಡಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಅಸಿಸ್ಟೆಂಟ್ ಕಮಿಷನರು ಇಷ್ಟೂ ಜನ ಸೇರಿಕೊಂಡು ಇವತ್ತು ಇಷ್ಟೂ ಜನರ ಬದುಕನ್ನು ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಆಮೇಲೆ ಮಾಡಿರ್ತಕ್ಕಂಥ ಅವ್ರ ದೌರ್ಜನ್ಯ ನೀವು ನೋಡಿರ್ಬೋದು. ಇಡೀ ಶೃಂಗೇರಿಯ ಏನು ಪೊಲೀಸನ್ನ ಅಷ್ಟು ದೊಡ್ಡ ತಂಡವನ್ನು ಕರ್ಕೊಂಡು ಬಂದು ಇವತ್ತು ಎಲ್ಲರ ಮೇಲೂ ಇಲ್ಲಿರ್ತಕ್ಕಂಥ ಮಹಿಳೆಯರು, ಮಕ್ಕಳು ಒಂದಿಬ್ರು ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಆಗಿದ್ದಾರೆ. ಇವತ್ತು ಅಷ್ಟು ದೌರ್ಜನ್ಯವನ್ನು ಪ ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ಕ ದುರ್ಬಳಕೆ ಮಾಡಿಕೊಂಡು ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡಿಕೊಂಡು ಆ ಮಕ್ಕಳು, ಮಹಿಳೆಯರ ಮೇಲೆ, ಇಲ್ಲಿ ವಯಸ್ಸಾದವ್ರ ಮೇಲೆ, ಇಲ್ಲಿ ತಲತಲಾಂತರದಿಂದ ಬದುಕ್ತಾ ಇದ್ದವರನ್ನ ಎತ್ತಿ ರಸ್ತೆಗೆ ಬಿಸಾಡಿ ಆಸ್ಪತ್ರೆಗೆ ಸೇರಿಸುವಂಗೆ ಕೂಡ ಮಾಡಿದ್ದಾರೆ. ಈ ದಕ್ಷ ಈ ನಿಮ್ಮ ನಮ್ಮ ಜಿಲ್ಲಾಧಿಕಾರಿಗಳ ಈ ಧೋರಣೆಯನ್ನು, ಈ ತಹಶೀಲ್ದಾರರ ಈ ಧಾರ್ಷ್ಟ್ಯವನ್ನು, ಈ ಅಸಿಸ್ಟೆಂಟ್ ಕಮಿಷನರ್ನ ಈ ರೀತಿಯ ಏನು ದ ದರ್ಪ ದೌರ್ಜನ್ಯಗಳನ್ನು ನಾವಿವತ್ತು ಖಂಡಿಸಲೇಬೇಕು. ಇವರುಗಳಿಗೆ ಸರ್ಕಾರ ಯಾವುದೇ ಕಾರಣದಲ್ಲೂ ರಕ್ಷಣೆ ಕೊಡಬಾರ್ದು. ಇವ್ರು ಮಾಡಿರ್ತಕ್ಕಂಥದ್ದು ಕೋರ್ಟ್ ಆಲಂಗ ಆದೇಶದ ಉಲ್ಲಂಘನೆ, ಮಾನವ ಹಕ್ಕುಗಳ ಉಲ್ಲಂಘನೆ. ಮನುಷ್ಯರಿಗೆ ನಡ್ಕೊಳ್ಬಾರ್ದು, ಮನುಷ್ಯರು ಯಾರನ್ನು ಕೂಡ ಈ ರೀತಿಯಲ್ಲಿ ಸಂಕಷ್ಟದಲ್ಲಿರೋರನ್ನ ಆ ರೀತಿಯಲ್ಲಿ ರಸ್ತೆಯಲ್ಲಿ ಎಳೆದಾಡಬಾರ್ದು. ಅಷ್ಟರ ಮಟ್ಟಿಗೆ ದೌರ್ಜನ್ಯವನ್ನು ಈ ಅಧಿಕಾರಿಗಳು ಮೆರೆದಿದ್ದಾರೆ. ಇವ್ರ ಮೇಲೆ ಖಂಡಿತವಾಗಲೂ ಕ್ರಮ ಆಗಬೇಕು. ಮತ್ತು ಇಲ್ಲಿರ್ತಕ್ಕಂಥ ನೊಂದಿರ್ತಕ್ಕಂಥ ಈ ಜನರಿಗೆ ಸೂಕ್ತವಾದಂಥ ಪರಿವಾರ ಪರಿಹಾರವನ್ನು ಸರ್ಕಾರದ ಕಡೆಯಿಂದ ಕೊಡಲೇಬೇಕು. ಈ ಅಧಿಕಾರಿಗಳ ಮೇಲೆ ಪ್ರಬಲವಾದ ಕ್ರಮ ಆಗಬೇಕು ಅನ್ನುವಂಥದ್ದು ನಮ್ಮ ಪ್ರಬಲವಾದಂಥ ಹಕ್ಕೊತ್ತಾಯ.
ಆ, ಹೊಳೆ ಖರಾಬ್ ಅಂತ ಹೇಳ್ತಿದ್ದಾರೆ. ಇದು ಇಲ್ಲಿ ಕೂಡ ಮುಂದುವರಿಯುತ್ತೆ. ಕುರುಕೇರಿ ಭಾಗದಲ್ಲಾಗಿರ್ಬೋದು, ಅಲ್ಲಿ ಕೂಡ ಮುಂದುವರಿಯುತ್ತೆ. ಅಲ್ಲಿನ ಅಂಗಡಿಗಳು ಅಥವಾ ಅಲ್ಲಿ ಈಗ ನೆಲೆಸಿರುವಂಥವ್ರಿಗೆ ಅವರಿಗೂ ಕೂಡ ಇದೇ ನಿಯಮ ಆಗುತ್ತೆ ಅನ್ನುವಂಥದ್ದು.
ಅಲ್ಲ, ಖಂಡಿತವಾಗ್ಲೂ ಆ ರೀತಿ ನಿಯಮ ಆಗುತ್ತೆ.
ಮತ್ತೆ ಮತ್ತೆ ನಿಮ್ಮಿನ ನಿಮ್ಮ ಮುಂದಿನ ಹೋರಾಟ ಏನು ಅನ್ನುವಂಥದ್ದು ಇದ್ರ ಬಗ್ಗೆ.
ನೋಡಿ, ಇಲ್ಲಿಯ ಅಧಿಕಾರಿಗಳು, ಶಾಸಕರು, ಜನಪ್ರತಿನಿಧಿಗಳ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರದ್ದೋ ಅನ್ನಕ್ಕೆ ಕಲ್ಲು ಹಾಕಿ ಯಾರದ್ದೋ ಜೀವನವನ್ನು ಹಾಳು ಮಾಡಿ ನಾವು ವಿಘ್ನ ಸಂತೋಷಗಳಾಗಲಿಕ್ಕೆ ಖಂಡಿತ ಯಾರೂ ತಯಾರಿಲ್ಲ. ಯಾಕಂದರೆ ಎಲ್ಲರೂ ಶೃಂಗೇರಿ ತಾಲೂಕು ಇವತ್ತು ಸಂಪೂರ್ಣ ನಾಶ ಆಗ್ತಾ ಇದೆ. ಯಾವುದೇ ವ್ಯಾಪಾರ ವ್ಯವಹಾರಗಳನ್ನ ಮಾಡಲಿಕ್ಕೆ ತೋಟಗಳಿಲ್ಲ, ಆರ್ಥಿಕ ವ್ಯವಹಾರ ಸಂಪೂರ್ಣ ನಾಶ ಆಗಿದೆ. ಅಂಥ ಸ್ಥಿತಿಯೊಳಗಡೆ ಏನೋ ಇಲ್ಲೊಂದು ದಿವಸ ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಈ ಪ ಶೃಂಗೇರಿ ನಗರದಲ್ಲಿ ವ್ಯಾಪಾರವೇ ಇಲ್ಲ. ನಾವು ಯಾವ ಅಂಗಡಿಗಳು ನೋಡ್ಬೋದು. ಅಷ್ಟು ಕಷ್ಟ ಇರ್ತಕ್ಕಂಥ ಪರಿಸ್ಥಿತಿಯ ಒಳಗಡೆ ಶೃಂಗೇರಿ ಒಳಗಡೆ ಏನೋ ಒಂದು ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂಡು ಹೋಗೋರಿಗೆ ನಾವೇನೋ ಕಲ್ಲಾಕಿ, ಇವರೇನೋ ಯಾರದ್ದು ಅನ್ನಕ್ಕೆ ಕಲ್ಲಾಕಿದ್ರು, ಯಾರೋ ಜೀವನವನ್ನು ಹಾಳು ಮಾಡಿದ್ರು ಅಂತ ಹೇಳಿದ್ರೆ ಆ ಉದ್ದೇಶಕ್ಕೆ ನಾವು ಇಳಿಯೋದಿಲ್ಲ. ಆದರೆ ಇಲ್ಲಾಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸ್ತೀವಿ. ಇದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕು. ಇದಕ್ಕೆ ಸೂಕ್ತವಾದಂಥ ನಾವು ಖಂಡಿತವಾಗ್ಲೂ ಬೇರೆಯ, ಯಾಕಂದರೆ ಹೊಳೆ ಖರಾಬನ್ನು ತೆಗಿತಾ ಹೋದರೆ ಇವರು ಅದು ಆ ಆ ನಿಟ್ಟಿನಲ್ಲಿ ಕೆಲಸ ಇವರು ಶಾಸಕರಾಗಲಿ ಇಲ್ಲಿಯ ದಕ್ಷ ಅಧಿಕಾರಿಗಳು ಅಂತ ಹೇಳ್ಕೊಂಡು ಇವತ್ತು ಇಲ್ಲಿ ಏನು ಅಟ್ಟಹಾಸ ದೌರ್ಜನ್ಯ ಮೆರೆದ್ರಲ್ಲ, ಇವರಿಗೆ ಮಾಡುವಂಥ ತಾಕತ್ತೂ ಇಲ್ಲ. ಮತ್ತು ಅಂಥ ಹಲ್ಕ ಕೆಲಸಕ್ಕೆ ನಾವು ಯಾರೂ ಶೃಂಗೇರಿಯ ಪ್ರಜ್ಞಾವಂತ ಜನತೆ ನಾವು ಇಳಿಯೋದಿಲ್ಲ. ಆದರೆ ಇದು ಬಹಳ ಘೋರವಾದಂಥ ಅನ್ಯಾಯ. ಅವರನ್ನು ರಸ್ತೆಗೆ ತಂದಿರತಕ್ಕಂಥದ್ದು ಬಹಳ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಇದ್ರ ಹಿಂದೆ ಇರ್ತಕ್ಕಂಥವರಿಗೆ ಯಾವ ರೀತಿಯ ಶಬ್ದಗಳನ್ನು ಉಪಯೋಗಿಸ್ಬೇಕನ್ನುವಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲಿ ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡ್ತದೆ ಅಂದರೆ, ಇದನ್ನು ಜಿಲ್ಲಾ ಹೈಕೋರ್ಟು ಇದನ್ನು ಜಿಲ್ಲಾ ಕೋರ್ಟ್ನಲ್ಲಿ ತೀರ್ಮಾನ ಮಾಡ್ಕೊಳ್ಬೇಕು ಅಂಥೇಳಿ ಅಲ್ಲಿಗೆ ಆ ಕೇಸನ್ನು ಅಲ್ಲಿಗೆ ಇದು ಮಾಡ್ತಾರೆ. ಬಹುಶಃ ಅದು ನಾಡಿದ್ದು ಇಪ್ಪತ್ತ್ಮೂರನೇ ತಾರೀಕು ಹಿರಂಗಿತ್ತು. ಆದರೆ ಡಿ ಸಿ ಹಾಗೂ ತಹಶೀಲ್ದಾರರು ಆ ಯಾವುದೇ ಕಾನೂನನ್ನು ಪಾಲಿಸದೆ ಕೇವಲ ಜಿಲ್ಲಾ ಮಂತ್ರಿಗಳು ಹಾಗೂ ಶಾಸಕರು ಏನು ಹೇಳ್ತಾರೆ ಅದನ್ನು ಕೇಳಿ ಇವತ್ತು ಏಕಾಏಕಿ ಬಂದು ಜೆ ಸಿ ಬಿ ಇಟಾಚಿಗಳನ್ನೆಲ್ಲ ತಂದು ಬಹುಶಃ ಆ ಕುಟುಂಬಗಳನ್ನು ಬೀದಿಯಲ್ಲಿ ನಿಲ್ಲಿಸಿದ್ದಾರೆ. ಶಾಸಕರ ಈ ವರ್ತನೆ ನೋಡಿದರೆ ಅವರು ಈ ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಆ ರೀತಿ ಕೆಲಸವನ್ನು ಮಾಡಬೇಕಾಗಿತ್ತು. ಇವತ್ತು ರೋಡ್ ತುಂಬ ಹೊಂಡಗಳು, ಅದು ಯಾವುದ್ರ ಬಗ್ಗೆನೂ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಈ ಥರ ಇದು ಬಹುಶಃ ಅವರ ದೊಡ್ಡ ಮಟ್ಟದ ಸಾಧನೆ. ಯಾಕೆಂದರೆ ಇದಕ್ಕೋಸ್ಕರ ಶಾಸಕರು ಹಾಗೂ ಅವರ ಸ್ಥಳೀಯ ನಾಯಕರೇನಿದ್ದರು ಬಹುಶಃ ಯಾವಾಗಲೂ ಶಾಸಕರಿಗೆ ಒತ್ತಡನೂ ಹಾಕ್ತಾಯಿದ್ರು. ಆ ಎಲ್ಲ ನಿಟ್ಟಿನಲ್ಲಿ ಬಹುಶಃ ಇವತ್ತು ಅವರು ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ನಾವು ಇವತ್ತು ಒಂದು ಮೂ ಎರಡು ಮೂರು ಜನ ಮಾಧ್ಯಮದವರು ಇದ್ದರು ಅವಾಗ. ಆ ಕುಟುಂಬಗಳ ಪರಿಸ್ಥಿತಿ, ಸಣ್ಣ ಸಣ್ಣ ಮಕ್ಕಳುಗಳು, ಅವನ್ನ ಶಾಲೆಗೆ ಕಳ್ಸೋಕ್ಕೆ ಅವರಿಗೆ ಇದೇ ಮೂಲ ಆದಾಯ ಆಗಿತ್ತು. ಅವ್ರಿಗೆ ಬೇರೆ ಏನೇ ಉದ್ಯೋಗಗಳು ಗೊತ್ತಿಲ್ಲ. ನಾವು ಇವತ್ತು ಇಡೀ ದೇಶದಲ್ಲಿ ಎಲ್ಲೇ ದೇವಸ್ಥಾನಗಳು ನೋಡ್ತೀವಿ, ಆ ದೇವಸ್ಥಾನಗಳ ಪಕ್ಕದಲ್ಲಿ ಒಂದಷ್ಟು ಅಂಗಡಿಗಳು, ಹೂ ವ್ಯಾಪಾರ ಮಾಡೋರು, ಹಣ್ಣುಕಾಯಿ ವ್ಯಾಪಾರ ಮಾಡೋರು, ಈ ಥರದ ವ್ಯವಸ್ಥೆಗಳು ಇಡೀ ನಮ್ಮ ಭಾರತ ದೇಶದಲ್ಲಿ ಹಿಂದೂ ದೇವಸ್ಥಾನಗಳ ಪಕ್ಕದಲ್ಲಿ ಜಾಸ್ತಿ ಎಲ್ಲ ಕಡೆಯೂ ಇದ್ದಾವೆ. ಇದು ಧರ್ಮಸ್ಥಳ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಇದೆ. ಅದೇ ರೀತಿ ಶೃಂಗೇರಿಯಲ್ಲೂ ಸಹ ದೇವಸ್ಥಾನ ಪಕ್ಕದಲ್ಲಿ ಆ ರೀತಿಯ ಅಂಗಡಿಗಳು ನಡೀತಾ ಇದ್ದು. ಈ ಹೊಳೆ ಖರಾಬು ಅಂತ ಹೇಳಿ ಒಂದು ಹೇಳ್ಕೊಂಡು ಬಹುಶಃ ಹೊಳೆ ಖರಾಬು ತೆಗಿತಾ ಹೋದರೆ ಶೃಂಗೇರಿಯಲ್ಲಿ ಇದೇ ಶಾಸಕರು ಆ ಕೆಲಸ ಮಾಡಬೇಕು. ಯಾಕೆಂದರೆ ಬೆಂಕಿ ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಇವತ್ತು ಸುಮಾರು ಪಟ್ಟಣ ಪಂಚಾಯಿತಿಗೆ ಇದರಿಂದ ಒಂದು ಕೋಟಿ ಹತ್ರ ಆದಾಯ ಬರ್ತಾ ಇತ್ತು. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅದನ್ನು ತೆಗೆದರು. ಆ ನಂತರದಲ್ಲಿ ಏನು ನವರಾತ್ರಿಯಲ್ಲಿ ಸರ್ಕಸ್ ಬಂತು, ಅದು ಹೋದ ವರ್ಷ ಏಳು ಲಕ್ಷಕ್ಕೆ ಹೋಗಿತ್ತು. ಈ ವರ್ಷ ಅವ್ರು ಹಾಕಿದರು ಹಾಕಿದ್ರು ಅಂದರೆ ಅವ್ರವ್ರ ಅಡ್ಜಸ್ಟ್ಮೆಂಟು, ಬಹುಶಃ ಪರ್ಮಿಷನ್ ಇಲ್ಲದೆ ಹಾಕಿ ಯಾವಾಗ ಪರ್ಮಿಷನ್ ಇಲ್ಲ ಅಂತ ಗೊತ್ತಾಯಿತೋ ರಗಳೆ ಆಗುತ್ತೆ ಅಂತ ಹೇಳಿ ಮೇಲೆ ಅವ್ರು ತೆಗೆಸಿದ್ರು. ಬಹುಶಃ ಆ ಹಾಕಿದವನಿಗೆ ಅದು ಎಷ್ಟು ಲಾಸ್ ಮಾಡಿಸಿದ್ರೋ ಗೊತ್ತಿಲ್ಲ. ಒಟ್ಟು ಊರಿನ ಅಭಿವೃದ್ಧಿ ಆಗಬಾರ್ದು, ಇವರಂತೂ ಅಭಿವೃದ್ಧಿ ಮಾಡಲ್ಲ. ಇಲ್ಲಿ ಯಾರೋ ಉದ್ಧಾರ ಆಗ್ತಾರೆ ನೋಡಿದರೆ ಇವರು ಇವತ್ತು ಸಾಧಾರಣ ಮೂವತ್ತೊಂಬತ್ತು ಅಂಗಡಿಗಳಿಂದ ಒಂದು ಅರವತ್ತು ಎಪ್ಪತ್ತು ಜನಿಗೆ ಬಹುಶಃ ಇವತ್ತು ಉದ್ಯೋಗ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವ್ರು ಯಾರೋ ಇವರು ಹೇಳಿದ ಮಾತನ್ನು ಕೇಳ್ಕೊಂಡು ಈ ಶಾಸಕರು ದ್ವೇಷದ ರಾಜಕೀಯವನ್ನು ಮೊದಲು ಬಿಡಬೇಕು. ಇಂಥ ಕೆಲಸಗಳನ್ನು ಮಾಡಿ ಅವರಿಗೇನು ತೃಪ್ತಿ ಸಿಗುತ್ತೋ ನಮಗಂತೂ ಗೊತ್ತಿಲ್ಲ. ಇವತ್ತು ಕ್ಷೇತ್ರದಲ್ಲಿ ಯಾವುದೇ ಭಾಗಕ್ಕೆ ಹೋದರೆ ರೋಡ್ಗಳ ಕತೆ ಹೇಳಿ ಅದು ಯಾವನೂ ಹೇಳೋಕ್ಕಾಗಲ್ಲ, ಅಂಥ ಪರಿಸ್ಥಿತಿಯಲ್ಲಿ ರೋಡ್ಗಳಿದ್ದಾವೆ. ಅದು ಅಭಿವೃದ್ಧಿ ಮಾಡಬೇಕು, ಹೆಂಗೆ ಯಾವ ಥರ ದುಡ್ಡು ತರಬೇಕಾದ್ರೂ ಯೋಚನೆ ನಮ್ಮ ಶಾಸಕರು ಮಾಡ್ತಾ ಇಲ್ಲ. ಕೇವಲ ಈ ರೀತಿಯ ಒಂದು ಕೆಲಸಗಳನ್ನು ಮಾಡಿ ಇಲ್ಲಿ ಒಂದಷ್ಟು ಗಲಭೆ ಆಗಲಿಕ್ಕೆ ಸೃಷ್ಟಿಗೋಸ್ಕರ ಮಾಡ್ತಾ ಇದ್ದಾರೆ.
ನಾವು ಅದು ಅವರ ಉದ್ದೇಶ ಏನು ಮುಖ್ಯವಾಗಿ ಅಂತ ಕೇಳಿದರೆ, ಆ ಅಂಗಡಿಗಳೇನಿದ್ದು ಅದರಲ್ಲಿ ಕಾಂಗ್ರೆಸ್ನವ್ರದ್ದು ಇದ್ದು ಮೂರ್ನಾಲ್ಕು ಅಂಗಡಿಗಳು, ಹೆಚ್ಚಾಗಿ ಬಿ ಜೆ ಪಿ ಹಾಗೂ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಈ ಥರದ ಹುಡುಗರ ಅಂಗಡಿಗಳಿದ್ದು. ಕೇವಲ ಅವರು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಒಂದೇ ಒಂದು ಉದ್ದೇಶದಲ್ಲಿ ಬಹುಶಃ ಈ ಕೆಲಸವನ್ನು ಮಾಡಿದ್ದಾರೆ. ಅದೇ ಇದು ಹೊಳೆ ಖರಾಬು ಅಂತ ಹೇಳ್ತಾರೆ. ಇಲ್ಲಿ ಆಗುವಂಥ ಕೆಲಸಗಳು ಜೀವರಾಜಣ್ಣವರು ತೂಗು ಸೇತುವೆಯನ್ನು ತಗೊಂಬಂದರು. ಅದೇ ರೀತಿ ಪ್ಯಾರಲಲ್ ರೋಡು, ಬಹುಶಃ ಆ ರೋಡ್ ಮಾಡದಿದ್ದರೆ ಶೃಂಗೇರಿ ಪರಿಸ್ಥಿತಿ ಏನಂತೇಳಿ ನಿಮಗೆಲ್ಲ ಗೊತ್ತಿದೆ. ಅದನ್ನೆಲ್ಲ ಮಾಡುವಾಗ ಯಾವುದೂ ಇರಲಿಲ್ಲ. ಇದು ಪಟ್ಟಣಕ್ಕೆ ಸುಮಾರು ನನಗೆ ಗೊತ್ತಿದ್ದ ಹಾಗೆ ನಾವು ಹೈಸ್ಕೂಲ್ ಸುತ್ತ ಶೃಂಗೇರಿಯಲ್ಲಿ ಓದಿದ್ದು. ಆವಾಗಿಂದನೂ ಗಾಂಧಿ ಮೈದಾನ ಅಂತ ಹೇಳಿದರೆ ಪಟ್ಟಣಕ್ಕೆ ಆಸ್ತಿ. ಒಂದು ಯಕ್ಷಗಾನ ಆಡಿಸುವಾಗಿರ್ಬೋದು, ಯಾವಾಗಿದ್ರೂ ಪಟ್ಟಣ ಪಂಚಾಯತಿಗೆ ಆದಾಯ ಬರ್ತಾಯಿತ್ತು. ಈ ಶಾಸಕರ ಏಳು ವರ್ಷದಲ್ಲಿ ಅದೇ ದೊಡ್ಡ ಸಾಧನೆ. ಅಂತೂ ಇಲ್ಲಿ ಯಾವುದೂ ಇಲ್ಲದ ರೀತಿ ಪಾರ್ಕಿಂಗ್ ಇಲ್ಲ. ಜೊತೆಗೆ ಇವತ್ತು ಇಲ್ಲಿ ಬದುಕು ಕಟ್ಕೊಂಡಿದ್ದಂಥ ಅನೇಕ ಕುಟುಂಬಗಳನ್ನು ಬೀದಿಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಮಾಧ್ಯಮಗಳ ಮುಖಾಂತರ ಮತ್ತೊಮ್ಮೆ ಹೇಳೋದಿಷ್ಟೇ, ಇವತ್ತಿನಿಂದ ಈ ಇಂಥ ಕೆಲಸಗಳು ನಿಲ್ಲಿಸಿ, ಇಲ್ಲದ್ರೆ ನಮಗೂ ಪ್ರತಿಭಟನೆ ಮಾಡಲಿಕ್ಕೂ ಬರ್ತದೆ, ಹೋರಾಟನೂ ಮಾಡಲಿಕ್ಕೆ ಬರ್ತದೆ. ಪಾರ್ಟಿ ಎಲ್ಲವಕ್ಕೂ ರೆಡಿ ಇದೆ. ನೀವು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.